ಓಂ ಬ್ರಹ್ಮ ಬ್ರಹ್ಮಸ್ಪತೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಮಿಥುನ ಲಗ್ನದವರಿಗೆ, ರಾಶಿಯಲ್ಲ ಮಿಥುನ ಲಗ್ನದವರಿಗೆ ವೃಷಭ ರಾಶಿಗೆ ಗುರು ಪ್ರವೇಶ ಆಗ್ತಾ ಇದೆ. ಮೇಷರಾಶಿಯನ್ನು ಬಿಟ್ಟು 1ನೇ ತಾರೀಕು ಮೇ ಪ್ರವೇಶ ಆದರೆ 2025ನೇ ಇಸ್ವಿ ಮೇ 14ನೇ ತಾರೀಕುವರೆಗೂ ಕೂಡ ಗುರು ವೃಷಭ ರಾಶಿನಲ್ಲಿರ್ತಾನೆ. ಸೊ ಯಾರಿಗೆ ಲಗ್ನ ಗೊತ್ತು, ವೃಷಭ ಲಗ್ನ ಆಗಿರ್ಬೇಕು ನಿಮ್ಮದು, ನಾಟ್ ರಾಶಿ. ನೀವು ರಾಶಿ ನೋಡ್ಕೋತಾ ಇದ್ದೀರಾ ಅಂದರೆ ನೋಡಬೇಡಿ, ಯಾಕೆಂದರೆ ಅದೆಲ್ಲ ವೇಸ್ಟ್. ಲಗ್ನ ಗೊತ್ತಿದ್ರೆ ನೋಡ್ಕೊಳ್ಳಿ, ನಾನು ಹೇಳ್ತಕ್ಕಂಥದ್ದು ಕ್ಲಿಯರಾಗಿ ನಿಮಗೆ ಅರ್ಥ ಆಗುತ್ತೆ. ಗೋಚಾರ ಫಲ ಅಂತಕ್ಕಂಥದ್ದು 30%, ಉಳಿದಿದ್ದು 70% ನಿಮ್ಮ ನಿಮ್ಮ ಜಾತಕ. ಬಟ್ ಇದು ಹೆಂಗೆ ಬರುತ್ತೆ 30%? ಯಾಕೆಂದರೆ ಗುರು 3 ನಕ್ಷತ್ರದಲ್ಲಿ ಈ ವರ್ಷ ಪ್ರವೇಶ ಆಗ್ತಾನೆ. ಒಂದು ಕೃತಿಕಾ ನಕ್ಷತ್ರ, ಎರಡನೇದು ರೋಹಿಣಿ ನಕ್ಷತ್ರ, ಮೂರನೇದು ಮೃಗಶಿರ ನಕ್ಷತ್ರ. ಮತ್ತು ರೆಟ್ರೋಗ್ರೇಡ್ ಕೂಡ ಆಗ್ತಾನೆ ರೋಹಿಣಿ ನಕ್ಷತ್ರದಲ್ಲಿ. ಆ ಡೇಟ್ನು ಕೂಡ ನಾನು ಮೆನ್ಷನ್ ಮಾಡ್ತೀನಿ ಪ್ರಿಡಕ್ಷನ್ ಮಾಡಬೇಕಾದ್ರೆ, ಅದನ್ನೆಲ್ಲ ನೋಟ್ ಮಾಡ್ಕೊಳ್ಳಿ. ಆ ಟೈಮಲ್ಲಿ ನೀವು ನೋಡ್ಕೋಬೋದು, ಪಕ್ಕಾ ಪಕ್ಕಾ ಬರುತ್ತೆ 30% ಫಲ. ಸೊ ಇವಾಗ ನಿಮಗೆ ಕೃತಿಕಾ ನಕ್ಷತ್ರದಲ್ಲಿ 1ನೇ ತಾರೀಕು ಮೇಯಿಂದ 13ನೇ ತಾರೀಕು ಜೂನ್ವರೆಗೂ ಕೂಡ ಗುರು ಅಲ್ಲಿರ್ತಕ್ಕಂಥದ್ದು. ಸೊ ಇಲ್ಲಿ ಮಿಥುನ ಲಗ್ನದವರಿಗೆ ಕೃತಿಕಾ ನಕ್ಷತ್ರ, ಸೂರ್ಯ, ಫಸ್ಟು ಗುರುವಿನ ನಂಬರ್ನ ಬರ್ಕೊಳ್ಳೋಣ. ಗುರು ನಿಮಗೆ ಎಲ್ಲಿ ಕೂತಿದ್ದಾನೆ? 12ನೇ ಮನೆ. ಫಸ್ಟು ಗುರುವಿನ ನಂಬರ್ ಇಂಪಾರ್ಟೆಂಟು. 7ನೇ ಮನೆ, 10ನೇ ಮನೆ, 12ನೇ ಮನೆ, ಇದು ಗುರುವಿನ ಮನೆಗಳು. ಬಟ್ 12ನೇ ಮನೆಯಲ್ಲಿದ್ದಾನೆ. ಹಾಗೆ ಸೂರ್ಯನ ಒಂದು ಮನೆಯನ್ನು ಬರ್ಕೊಳ್ಳೋಣ, 3ನೇ ಮನೆ. ಇದೇನು ಹೇಳುತ್ತೆ ನಿಮಗೆ ಪ್ರಿಡಕ್ಷನ್? ಈಗ 13 ಕೃತಿಕಾ ನಕ್ಷತ್ರ ಅಂದರೆ 1ನೇ ತಾರೀಕು ಮೇಯಿಂದ 13ನೇ ತಾರೀಕು ಜೂನ್ವರೆಗೂ ಕೃತಿಕಾ ನಕ್ಷತ್ರದಲ್ಲಿ ನಿಮಗೆ ಹೇಗೆ ಫಲ ಕೊಡ್ತಾನೆ ನೋಡ್ಕೊಂಡು ಹೋಗೋಣ. ಎಜುಕೇಷನ್ ಯಾರ್ಯಾರು ಮಾಡ್ತಾಯಿದ್ದೀರಾ, ಬಹಳ ವರ್ಸ್ಟಾಗಿರ್ತಕ್ಕಂಥ ಸಿಚುವೇಶನ್ ಆಗುತ್ತೆ. ಏಕೆಂದರೆ ಗುರು 12, ಸೂರ್ಯನು ಕೂಡ 3ನೇ ಮನೆ. ಓದಿದ್ದೆಲ್ಲ ಮರ್ತೋಗುತ್ತೆ, ಮಾರ್ಕ್ಸ್ ಕಡಿಮೆ ಆಗ್ತಕ್ಕಂಥದ್ದು, ರಿಸಲ್ಟ್ ಬಂದರೆ ಸಮಸ್ಯೆ. ನಾನು ಚೆನ್ನಾಗಿ ಬರೆದಿದ್ದೆ, ಇದು ಹಿಂಗಾಗೋಯ್ತಲ್ಲ, ಅಥವಾ ಜಾತಕದಲ್ಲಿ ದಶಾಭುಕ್ತಿ ಕೆಟ್ಟಿದ್ರೆ ಫೇಲ್ ಆಗ್ತಕ್ಕಂಥ ಸಾಧ್ಯತೆಯೂ ತೋರಿಸ್ತಾ ಇದೆ. ನಿಮ್ಮ ಜಾತಕ ಏನಾರ ಚೆನ್ನಾಗಿತ್ತು ಅಂದರೆ ಬಚಾವ್ ಆಗ್ತೀರಾ. ಇದು ಸ್ವಲ್ಪ ಮಾರ್ಕ್ಸ್ನ ಕಡಿಮೆ ಮಾಡುತ್ತೆ ನೀವು ಬರೆದಿರೋದ್ರಲ್ಲಿ. ಎಜುಕೇಷನ್ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ. ಸೊ ಇಲ್ಲಿ ವಿದೇಶಕ್ಕೆ ಹೋಗ್ತಕ್ಕಂಥವ್ರು ಒಳ್ಳೆ ಟೈಮ್, ಯಾಕೆಂದರೆ 12ನೇ ಮನೆ ಗುರು, 3ನೇ ಮನೆ ಪ್ರವಾಸದ ಮನೆಗಳು ಇಟ್ಟಾಗಿದೆ. ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ನಾನು ಟ್ರಿಪ್ ಹೋಗಬೇಕು ಅನ್ನೋರಿಗೆ ಎಕ್ಸಲೆಂಟ್ ಟೈಮು ಈ 1.5 ತಿಂಗಳು. ಹಾಗೆ ನಾನು ವಿದೇಶದಲ್ಲಿ ಏನಾದ್ರು ಮಾಡಬೇಕು, ಕೆಲಸ ಮಾಡಬೇಕು ಅನ್ನೋರಿಗೆ ಎಕ್ಸಲೆಂಟ್ ಟೈಮ್ ತೋರಿಸ್ತಕ್ಕಂಥದ್ದು ತೋರಿಸ್ತಾ ಇದೆ. ಸೊ ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಬಹಳ ಕಿರಿಕಿರಿ ಕಿರಿಕಿರಿ. ಏಕೆಂದರೆ ಗುರು 12ನೇ ಮನೇಲಿದ್ದಾನೆ, ಇರ್ತಕ್ಕಂಥ ನಕ್ಷತ್ರ 3ನೇ ಮನೆ. 3 ಮತ್ತು 12 ಯಾವಾಗಲೂ ಟೆನ್ಷನ್ ಜಾಸ್ತಿ ಮಾಡುತ್ತೆ, ಬ್ಯುಸಿ ಜಾಸ್ತಿ ಮಾಡುತ್ತೆ, ಕಿರಿಕಿರಿ ಜಾಸ್ತಿ ಮಾಡುತ್ತೆ, ಜಾಬ್ನೇ ಬಿಟ್ಟು ಹೊಂಟೋಗ್ಬಿಡ್ಬೇಕು ಹಂಗೆ ಮಾಡುತ್ತೆ. ನಿಮ್ಮ ದಶಾಭುಕ್ತಿ ಏನಾರ ಜಾತಕದಲ್ಲಿ ಕೆಟ್ಟಿದ್ರೆ, ಗುರು ದಶಾಭುಕ್ತಿ ನಡಿಬೇಕು, ಅಲ್ಲಿ ಕೆಟ್ಟಿದ್ರೆ ಇದು ಸಮಸ್ಯೆ ಆಗುತ್ತೆ. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ ಇದೊಂದು 30% ಸಣ್ಣ ಪುಟ್ಟ ಸಮಸ್ಯೆ ಕೊಟ್ಟು ಹೋಗ್ತಕ್ಕಂಥದ್ದು.
ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಬಹಳಷ್ಟು ನಷ್ಟವನ್ನು ಹೊಂದತಕ್ಕಂಥದ್ದು ತೋರಿಸ್ತಾ ಇದೆ. ಇಲ್ಲಿ ಎಫರ್ಟ್ ಹಾಕಿದ್ರೂ ದುಡ್ಡು ಬರಲ್ಲ, ಯಾಕೆಂದರೆ ಮೂರನೇ ಮನೆ ಎಫರ್ಟ್ ತೋರಿಸ್ತಾ ಇದೆ, ಏಳನೇ ಮನೆ ಕಸ್ಟಮರ್ ತೋರಿಸ್ತಾ ಇದೆ, 12ನೇ ಮನೆ ನಷ್ಟ ತೋರಿಸ್ತಾ ಇದೆ. ಎಷ್ಟೇ ಎಫರ್ಟ್ ಹಾಕಿದರೂ ಕೂಡ 13ನೇ ತಾರೀಕು ಜೂನ್ವರೆಗೂ ಕೂಡ ನಷ್ಟ ಆಗ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿ ಮಾತುಕತೆಯಿಂದ ಸಮಸ್ಯೆಗಳು ಹೆಚ್ಚಾಗುತ್ತೆ. ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಮಾತುಗಳನ್ನ, ಯಾಕೆಂದರೆ ಮೂರನೇ ಮನೆ ಮಾತು ತೋರಿಸುತ್ತೆ, 12 ಸೆಪರೇಷನ್ ಇಂಟ್ರೆಸ್ಟೆಡ್ ಲೆಸ್ನ ತೋರಿಸುತ್ತೆ. ಸ್ವಲ್ಪ ಮದುವೆ ಜೀವನದಲ್ಲಿ ನೀವು ಸೈಲೆಂಟಾಗಿದ್ದರೆ ಒಳ್ಳೆಯದು, ಇಲ್ಲಾಂದರೆ ಸೆಪರೇಷನ್ ಆಗ್ತಕ್ಕಂಥದ್ದು ಗುರುವಿನಿಂದ ತೋರಿಸ್ತಾ ಇದೆ. ಹಾಗೆ ಆರೋಗ್ಯ, ಸ್ವಲ್ಪ ಆರೋಗ್ಯ ಕೆಡ್ತಕ್ಕಂಥದ್ದು 12 ಸ್ವಲ್ಪ ಹಾಸ್ಪಿಟಲ್ ವಿಸಿಟ್ಸ್ನ ಜಾಸ್ತಿ ಕೊಡುತ್ತೆ. ಮೂರನೇ ಮನೆ ಅದು ಕೂಡ ಸುಸ್ತು ಕೊಡ್ತಕ್ಕಂಥದ್ದು, ಆರೋಗ್ಯ ಅಷ್ಟು ಚೆನ್ನಾಗಿಲ್ಲದೆ ಇರತಕ್ಕಂಥದ್ದು ಕಂಡು ಬರ್ತಾ ಇದೆ. ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ಮತ್ತು ಮದುವೆಗೆ ಯಾರಾದರೂ ಹುಡುಕ್ತಾ ಇದ್ದರೆ ಮಾತುಕತೆಯಿಂದಲೇ ಮುರಿದು ಬೀಳುತ್ತೆ. ಸ್ವಲ್ಪ ಗೋಚಾರ ಫಲದಿಂದ ಬಂದಿರತಕ್ಕಂಥ ಫಲ ಇದು 13ನೇ ತಾರೀಕು ಜೂನ್ವರೆಗೂ ಕೂಡ. ಇದು ಕೃತಿಕಾ ನಕ್ಷತ್ರಕ್ಕೆ ಫಲ. ನೆಕ್ಸ್ಟ್ ಹಾಗೆ ಗುರು ರೋಹಿಣಿ ನಕ್ಷತ್ರಕ್ಕೆ ಪ್ರವೇಶ ಆಗ್ತಾನೆ. ಡೇಟ್ ಬರ್ಕೊಳ್ಳಿ, 13ನೇ ತಾರೀಕು ಜೂನಿಂದ 19ನೇ ತಾರೀಕು ಆಗಸ್ಟ್ವರೆಗೂ ಕೂಡ ರೋಹಿಣಿ ನಕ್ಷತ್ರದಲ್ಲಿ ಗುರು ಹೋಗ್ತಾನೆ. ಹಾಗೆ ರೆಟ್ರೋಗ್ರೇಡ್ ಆಗ್ತಕ್ಕಂಥ ಒಂದು ಡೇಟ್ ಬರ್ಕೊಳ್ಳಿ, 29ನೇ ತಾರೀಕು ನವೆಂಬರಿಂದ 10ನೇ ತಾರೀಕು ಏಪ್ರಿಲ್ವರೆಗೂ ಕೂಡ ಗುರು ರೋಹಿಣಿ ನಕ್ಷತ್ರದಲ್ಲಿ ರೆಟ್ರೋಗ್ರೇಡ್ ಆಗ್ತಾನೆ. ಈ ಎರಡು ಡೇಟ್ಗೂ ಒಂದೇ ಪ್ರೊಡಕ್ಷನ್ನು, ಅದಕ್ಕೆ ಆ ಡೇಟ್ನ ಕರೆಕ್ಟಾಗಿ ಬರ್ಕೊಂಬಿಡಿ. ಸೊ ಇಲ್ಲಿ ರೋಹಿಣಿ ನಕ್ಷತ್ರ ಚಂದ್ರಾಧಿಪತಿ. ಸೊ ಇಲ್ಲಿ ಫಲನ ಬರ್ಕೊಬೋಣ, ಯಾವ ನಂಬರ್? ಎರಡನೇ ಮನೆ, ಚಂದ್ರನ ಮನೆ ಎರಡನೇ ಮನೆ ಅಷ್ಟೇ. ಫಲ ನೋಡೋಣ ಇವಾಗ. ಚಂದ್ರ ಗುರು ರೋಹಿಣಿ ನಕ್ಷತ್ರಕ್ಕೆ ಪ್ರವೇಶ ಆದಾಗ ಮಿಥುನ ಲಗ್ನದವರಿಗೆ ಏನು ಹೇಳುತ್ತೆ? ಎಜುಕೇಷನ್ ಸಾಧಾರಣವಾಗಿ ಮಾಡ್ತಾರೆ. ಇಲ್ಲಿ ಬ್ಯಾಡ್ ಇದ್ರೂ ಕೂಡ ಸ್ವಲ್ಪ ನಕ್ಷತ್ರ ಫಲ ಸಾಧಾರಣವಾಗಿ ಮಾಡಲಿಕ್ಕೆ ಹೆಲ್ಪ್ ಮಾಡ್ತಾಯಿದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಇಲ್ಲಿ ಪ್ರೆಷರು ಕಿರಿಕಿರಿ ಇದ್ದರೂ ಕೂಡ ನಕ್ಷತ್ರ ಫಲ ಸ್ವಲ್ಪ ಸಾಂತ್ವನ ಖುಷಿ ಕೊಡ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ತೋರಿಸ್ತಾ ಇದೆ. ವಿದೇಶಕ್ಕೆ ಹೋಗ್ತಕ್ಕಂಥವ್ರು ಒಳ್ಳೆ ಟೈಮು. ಸ್ವಲ್ಪ ಇಲ್ಲಿ ಎರಡನೇ ಮನೆ ಇಂಡಿಕೇಷನ್ ಆಗಿರೋದ್ರಿಂದ ಕನ್ಫ್ಯೂಷನ್ನು ಇಲ್ಲಿರಲ್ಲ ಅಲ್ಲಿರಲ್ಲ ಅಂತ ಸ್ವಲ್ಪ ಹೆಚ್ಚಾಗಿ ಬರುತ್ತೆ. ಹಾಗೆ ಬಿಸ್ನೆಸ್ ಮಾಡೋರಿಗೆ ಗುರು ಇಲ್ಲಿ ಲಾಸ್ ಕೊಡ್ತಾ ಇದ್ದಾನೆ, ಆದರೂ ಇಲ್ಲಿ ಹಣ ಸಂಚಯ ಆಗುತ್ತೆ. ಯಾವಾಗ ರೋಹಿಣಿ ನಕ್ಷತ್ರಕ್ಕೆ ಗುರು ಹೋಗ್ತಾನೆ ಸಿಕ್ಕಾಬಟ್ಟೆ ದುಡ್ಡು ಬರುತ್ತೆ, ಆದರೆ ಉಳಿಯಲ್ಲ, ಅಷ್ಟೇ ಖರ್ಚು ಅಷ್ಟೇ ಇನ್ವೆಸ್ಟ್ಮೆಂಟು ಹೆಚ್ಚು ತೋರಿಸ್ತಾ ಇದೆ. ಬಟ್ ಖರ್ಚು ಹೆಚ್ಚಾಗ್ತಕ್ಕಂಥ ಒಂದು ಟೈಮು ಮಿಥುನ ಲಗ್ನದವರಿಗೆ ಗುರುವಿನ ಪ್ರವೇಶ. ನಕ್ಷತ್ರ ಅಂತ ಹೋದಾಗ ಚಂದ್ರ ನಿಮಗೆ ಎಕ್ಸಲೆಂಟಾಗಿ ದುಡ್ಡು ಕೊಡ್ತಕ್ಕಂಥದ್ದು ತೋರಿಸ್ತಾ ಇದೆ, ಬಟ್ ಉಳಿಯೋದಿಲ್ಲ, 12 ಇದೆ. ಸೊ ಹಾಗೆ ಇಲ್ಲಿ ಮ್ಯಾರಿಡ್ ಲೈಫು, ಗುರು ನೆಗೆಟಿವ್ ಇದ್ದರೂ ಕೂಡ ಚಂದ್ರ ಅದ್ಭುತವಾಗಿರ್ತಕ್ಕಂಥದ್ದು. ಚಂದ್ರ ನಿಮಗೆ ಸಮಸ್ಯೆಗಳನ್ನ ಕಡಿಮೆ ಮಾಡ್ತಕ್ಕಂಥದ್ದು ಆ ಒಂದು ಟೈಮಲ್ಲಿ ತೋರಿಸ್ತಾ ಇದೆ. ಜಗಳ ಬಂದರು ಏನೇ ಇದ್ದರು ಹಾಂ ಸರಿ ನಾವು ಬಾಳೋಣ, ಬದುಕೋಣ, ಚೆನ್ನಾಗಿರೋಣ, ಕೋಪ ಬೇಡ ಅಂತ ಚಂದ್ರನಿಂದ ಸ್ವಲ್ಪ ಸಾಂತ್ವನ ಆಗ್ತಕ್ಕಂಥ ತೋರಿಸ್ತಾ ಇದೆ. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಮದುವೆ ಸೆಟ್ ಆಗ್ತಕ್ಕಂಥ ಒಂದು ಟೈಮ್. ಗುರು ರೋಹಿಣಿ ನಕ್ಷತ್ರಕ್ಕೆ ಯಾವಾಗ ಪ್ರವೇಶ ಆಗ್ತಾನೆ, ನಾನು ಡೇಟ್ ಕೊಟ್ಟಿದ್ದೀನಲ್ಲ ಆ ಟೈಮಲ್ಲಿ ಮದುವೆಗೆ ಉತ್ತಮವಾಗಿರ್ತಕ್ಕಂಥ ಸಮಯ. ಇಲ್ಲ 12 ಇದ್ದಾಗ ಅಡಚಣೆಗಳು ಸಿಕ್ಕಾಬಟ್ಟೆ ಬರುತ್ತೆ. ಗುರುವೇ ಅಡಚಣೆ ಮಾಡೋದು, ಬಟ್ ಚಂದ್ರ ಅಲ್ಲಿ ಸ್ವಲ್ಪ ಒಳ್ಳೇದು ಮಾಡಿ ನಿಮಗೆ ಸೆಟ್ ಮಾಡ್ತಕ್ಕಂಥ ಒಂದು ಚಾನ್ಸಸ್ ಇದೆ. ಸ್ವಲ್ಪ ಅಡೆತಡೆ ಬಂದರೂ ಕೂಡ ದೇವ್ರ ಮೇಲೆ ಭಾರ ಹಾಕ್ಕೊಂಡು ಮದುವೆ ಆಗೋರು ಆಗ್ಬೋದು, ಚೆನ್ನಾಗಿದೆ. ಮದುವೆ ಜೀವನಕ್ಕೂ ಚೆನ್ನಾಗಿದೆ, ಮದುವೆ ಆಗೋರಿಗೂ ಸ್ವಲ್ಪ ಚೆನ್ನಾಗಿದೆ. ಆದರೆ ಇದು 50-50. ಏಕೆಂದರೆ ಇಲ್ಲಿ 11 ಬಂದರೆ ಲಾಭ, ಇಲ್ಲಿ 12 ಬಂದಿರೋದ್ರಿಂದ ನಷ್ಟ, ಅಡಚಣೆ. ಇಲ್ಲಿ 2 ಇದೆ, ಇಲ್ಲಿ 7 ಇದೆ. ಇಲ್ಲಿ 7 ಅನ್ನೋ ನಂಬರ್ ಇರೋದ್ರಿಂದ, ಇಲ್ಲಿ 2 ಅನ್ನೋ ನಂಬರ್ ಇರೋದ್ರಿಂದ ಮದುವೆಗೆ ಒಳ್ಳೆಯದೇ. 12 ಇದ್ದಾಗ ಟೆಕ್ನಿಕಲ್ ಎರರ್ ಅಂತ ಕರಿತೀವಿ, ಬಟ್ ಆಗುತ್ತೆ. ಹಾಗೆ ಆರೋಗ್ಯ, ಎರಡನೇ ಮನೆ 12ನೇ ಮನೆ ಆರೋಗ್ಯ ಸ್ವಲ್ಪ ನಾರ್ಮಲ್ ಆಗಿರ್ತಕ್ಕಂಥ ತೋರಿಸುತ್ತೆ. ಯಾಕೆಂದರೆ ಎರಡನೇ ಮನೆ ಫುಡ್ ಬಾಯಿ ತೋರಿಸುತ್ತೆ. ತಿನ್ನಬಾರದು ತಿಂದರೆ ಮಾತ್ರ ಆರೋಗ್ಯ ಕೆಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಇಲ್ಲಾಂದರೆ ಏನು ಸಮಸ್ಯೆ ಆಗಲ್ಲ. ಯಾಕೆಂದರೆ 12 ಕೆಡಿಸುತ್ತೆ ಆರೋಗ್ಯ, 2 ಲೈಫ್ ಸ್ಟೈಲ್ ಮೇಲೆ ಡಿಸೈಡ್ ಅಂತ ತೋರಿಸ್ತಾ ಇದೆ. ಗ್ರಹಗಳಿಂದ ಬರಲ್ಲ, ನಿಮ್ಮಿಂದ ನೀವು ಮಾಡ್ಕೊಳ್ತಕ್ಕಂಥದ್ದು ಏನಾರ ತಿಂದು ತೋರಿಸ್ತಾ ಇದೆ. ಸ್ವಲ್ಪ ಅದ್ರ ಕಡೆ ಎಚ್ಚರಿಕೆಯಿಂದ ಇರಿ. ಹಾಗೆ ಇಲ್ಲಿ ಖರ್ಚುಗಳು ವಿಪರೀತ ಬರ್ತಾನೇ ಇರುತ್ತೆ, ಸ್ವಲ್ಪ ಪ್ಲ್ಯಾನ್ ಮಾಡಬೇಕು ಕರೆಕ್ಟಾಗಿ ಖರ್ಚುಗಳಿಗೆ. ಓಕೆ, ನೆಕ್ಸ್ಟ್ ಹಾಗೆ ಗುರು ಮೃಗಶಿರ ನಕ್ಷತ್ರಕ್ಕೆ ಹೋಗ್ತಾನೆ. ಡೇಟ್ ಬರ್ಕೊಳ್ಳಿ. ಯಾವಾಗ? 19ನೇ ತಾರೀಕು ಆಗಸ್ಟಿಂದ 28ನೇ ತಾರೀಕು ನವೆಂಬರ್ಗೂ ಕೂಡ ಮೃಗಶಿರ ನಕ್ಷತ್ರಕ್ಕೆ ಹೋಗ್ತಾನೆ. ಇದು ಒಂದು ಪಾರ್ಟ್. ಹಾಗೆ ರೋಹಿಣಿ ನಕ್ಷತ್ರ ರೆಟ್ರೋಗ್ರೇಡ್ ಬಿಟ್ಟು ನೆಕ್ಸ್ಟ್ ಇಯರಲ್ಲಿ ಯಾವಾಗ 11ನೇ ತಾರೀಕು ಏಪ್ರಿಲಿಂದ 14ನೇ ತಾರೀಕು ಮೇವರೆಗೂ ಕೂಡ 2025 ಅಲ್ಲೂ ಕೂಡ ಗುರು ಮೃಗಶಿರ ನಕ್ಷತ್ರದಲ್ಲಿ ಇರ್ತಾನೆ. ಆವಾಗಲೂ ಒಂದೇ ಫಲ, ಈಗಲೂ ಒಂದೇ ಫಲ. ಈ ಎರಡು ಡೇಟಲ್ಲಿ ಒಂದೇ ಫಲ ಬರುತ್ತೆ, ಅದನ್ನು ನೋಡ್ಕೊಳ್ಳಿ. ಇಲ್ಲಿ ಕುಜನ ಒಂದು ನಂಬರ್ನ ಬರ್ಕೊಳ್ಳೋಣ. ಕುಜನ ಒಂದು ನಂಬರ್ ಮಿಥುನ ಲಗ್ನದವರಿಗೆ 6ನೇ ಮನೆ 11ನೇ ಮನೆ. ಕುಜ ಏನು ಮಾಡ್ತಾನೆ ನೋಡೋಣ ಇವಾಗ. ಕುಜನಿಂದ ಎಜುಕೇಷನ್ ಒಂಥರ 50-50. ಏಕೆಂದರೆ ಇಲ್ಲಿ 6ನೇ ಮನೆ ನೆಗೆಟಿವ್ ಇದೆ, 12ನೇ ಮನೆ ನೆಗೆಟಿವ್ ಇದೆ. ಆದರೂ ಕೂಡ 10ನೇ ಮನೆ ಇದೆ, 11ನೇ ಮನೆ ಇದೆ, ಸುಮಾರಾಗಿ ಎಜುಕೇಷನ್ ಮಾಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಟೈಮು. ಯಾಕೆಂದರೆ ಇಲ್ಲಿ ಗುರು ಡೌನ್ ಇದ್ದರೂ ಕೂಡ ನಕ್ಷತ್ರ 6ನೇ ಮನೆ 11ನೇ ಮನೆ ಜಾಬಲ್ಲಿ ಇನ್ಕ್ರಿಮೆಂಟ್ ಟೈಮ್. ಮೃಗಶಿರ ನಕ್ಷತ್ರಕ್ಕೆ ಗುರು ಹೋದಾಗ ಜಾಬ್ ಹುಡುಕ್ತಾ ಇರೋರಿಗೆ ಜಾಬ್ ಸಿಗ್ತಕ್ಕಂಥ ಒಂದು ಸಮಯ ನಿರ್ಮಾಣ ಆಗುತ್ತೆ. ಎಕ್ಸಲೆಂಟ್ ಆಗಿದೆ. ಹಾಗೆ ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಹಣ ಬರುತ್ತೆ ಕುಜನಿಂದ, ಹೆವಿ ದುಡ್ಡು, ಹೆವಿ ದುಡ್ಡು. ಬಟ್ ಇಲ್ಲಿ 12 ಇರೋದ್ರಿಂದ ಮತ್ತೆ ಅದೆಲ್ಲೋ ಕಮಿಟ್ಮೆಂಟಿಗೆ ದುಡ್ಡು ಹೊಂಟೋಗುತ್ತೆ ಅವ್ರ. ಯಾಕೆಂದರೆ ಇದು 7ನೇ ಮನೆ ತೋರಿಸ್ತಾ ಇದೆ, ಸಂಗಾತಿಗೋಸ್ಕರ ಖರ್ಚಿರ್ಬೋದು, ವೃತ್ತಿ, ನಾನೇನೋ ಬೇರೆ ವೃತ್ತಿ ಮಾಡ್ತೀನಿ ಅಂದ್ಬಿಟ್ಟು ಬಂಡವಾಳ ಆಗ್ತಕ್ಕಂಥದ್ದು, ವಿದೇಶದ ವೃತ್ತಿಗೆ ಬಂಡವಾಳ ಆಗ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತದೆ. ಬಟ್ ದುಡ್ಡು ಬಂದರೂ ಕೂಡ ದುಡ್ಡು ಸರಿಯಾಗಿ ಬರುತ್ತೆ. ಆದರೆ 12ನೇ ಮನೆ ಇದ್ದಾಗ ಸ್ವಲ್ಪ ಹುಷಾರಾಗಿರಬೇಕು. ಸೊ ಅಲ್ಲಿ ದುಡ್ಡಿನ ವ್ಯವಹಾರಗಳನ್ನ ತೋರಿಸ್ತಾ ಇದೆ.
ಹಾಗೆ ಮದುವೆ ಜೀವನ, ಇಲ್ಲಿ ಇಲ್ಲೊಂಥರ 50-50 ಮದುವೆ ಜೀವನ. 7ನೇ ಮನೆ ಇದೆ, 11ನೇ ಮನೆ ಇದೆ, ಮದುವೆಗೆ ಆಫರ್ ಸಿಕ್ಕಾಪಟ್ಟೆ ಬರುತ್ತೆ, ಆದರೂ ಅಡಚಣೆ. 6ನೇ ಮನೆ ಇದೆ, 12ನೇ ಮನೆ ಇದೆ, ಇದೇನು ಮಾಡುತ್ತೆ? ಕಟ್ ಮಾಡಾಕತ್ತೆ. ಯಾವ್ದಾರು ಆಫರ್ ಬಂದರೆ ಇಷ್ಟ ಇಲ್ಲ ಅಂತ ಕಟ್ ಮಾಡಾಕೋದು. ಯಾವ್ದಾರ ಆಫರ್ ಕನೆಕ್ಟ್ ಆಗಿದೆ, ಆಲ್ರೆಡಿ ಇನ್ನೇನು ಎಂಗೇಜ್ಮೆಂಟ್ ಆಗಿದೆ, ಅದರಲ್ಲೇನೋ ಜಗಳ, ಅದರಲ್ಲೇನೋ ಸಮಸ್ಯೆ. ಈ ರೀತಿ ಮದುವೆ ಸೆಟ್ ಮಾಡ್ಕೊಳ್ಳೋಕ್ಕೆ ಸೆಲೆಕ್ಟಿವ್, ಅಯ್ಯೋ ಇಂಥದ್ದು ಬೇಕು ಅಂಥದ್ದು ಬೇಕು ಅಂತ ಸ್ವಲ್ಪ ಕನ್ಫ್ಯೂಷನ್ ಟೈಮ್ ಆಗುತ್ತೆ. ಆದರೂ ಸ್ವಲ್ಪ ಮನ್ಸು ಪಟ್ಟರೆ ಮದುವೆ ಆಗ್ತಕ್ಕಂಥದ್ದು ಕೂಡ 7ನೇ ಮನೆ ಇಲ್ಲ 11ನೇ ಮನೆ ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಸ್ವಲ್ಪ ಇದೆಲ್ಲ ಕಾಂಬಿನೇಷನ್ಸು ಮಿಕ್ಸ್ಡಾಗಿ ಬರುತ್ತೆ. ಇದು ಗೋಚಾರ ಫಲದ ಒಂದು ಕಾಂಬಿನೇಷನ್ಸು. ನಿಮ್ಮ ಜಾತಕದಲ್ಲಿ ಹೆಂಗಿದೆ ವೀಕ್ಷಕರೇ ಹಂಗೋಗುತ್ತೆ ನಾನು ಹೇಳ್ತಕ್ಕಂಥದ್ದು. ನಾನು ಹೇಳಿದ್ದು ಅಪ್ಲೈ ಆಗಬೇಕು ಅಂದರೆ ನಿಮಗೆ ಗುರುದಶ, ಗುರುಭುಕ್ತಿ, ಗುರು ಅಂತರ್ಭುಕ್ತಿ ಆ ಟೈಮಲ್ಲಿ ನೋಡ್ಕೋಬೇಕು. ಗುರುದಶ ಅಂದರೆ ಎರಡು ಕಂಪ್ಲೀಟಾಗಿರುತ್ತೆ 16 ವರ್ಷ, ಅದರಲ್ಲಿ ಸೆಂಟ್ರಲ್ಲಿದ್ದರೂ ಕೂಡ ನಿಮ್ಗೆ ಅಪ್ಲೈ ಆಗುತ್ತೆ. ಭುಕ್ತಿ ಅಂದರೆ 1 ವರ್ಷ ಇದೆಯಾ 2 ವರ್ಷ ಇದೆಯಾ ನೋಡ್ಕೊಳ್ಳಿ, ಆ ಟೈಮಲ್ಲಿ ಇದು ಅಪ್ಲೈ ಆಗುತ್ತೆ. ಅಂತರ್ಭುಕ್ತಿ ಅಂದರೆ 3 ತಿಂಗಳಿರ್ಬೋದು, 5 ತಿಂಗಳಿರ್ಬೋದು, ಅಥವಾ 6 ತಿಂಗಳಿರ್ಬೋದು, ಆ ಟೈಮಲ್ಲಿ ಮಾತ್ರ ಅಪ್ಲೈ ಆಗುತ್ತೆ. ಈ ಗುರುಫಲ ಬರೋದೇ ಹಂಗೆ 30%. ಎಲ್ಲೂ ಗುರು ಬಂದೇ ಇಲ್ಲ ನಿಮ್ಗೆ ಅಪ್ಲೈನೇ ಆಗಲ್ಲ. ಮಿಥುನ ಲಗ್ನದವರಿಗೆ ಗುರು ಬರಬೇಕು, ಅಪ್ಲೈ ಆಗಬೇಕು. ಓ ನಾನು ಸುಮ್ಮನೆ ಲಗ್ನ ಅಂತ ನೋಡಿಕೊಂಡ್ರೆ ಪ್ರಯೋಜನ ಇಲ್ಲ, ರಾಶಿ ಅಂತ ನೋಡಿಕೊಂಡ್ರೆ ಪ್ರಯೋಜನ ಇಲ್ಲ. ಗುರು ಬಂದಿದ್ದಾನ ಜಾತಕದಲ್ಲಿ ನಿಮಗೆ ಈ ಫಲ 30%. ಜಾತಕದಲ್ಲಿ ಇಲ್ವಾ ಈ ಫಲ ಬರುತ್ತೆ. ಜಾತಕದಲ್ಲೂ ಇದೇ ಫಲನ ಎಕ್ಸ್ಟ್ರೀಮಾಗಿ ಬರುತ್ತೆ. ಅದು ಗುಡ್ ಇದೆಯಾ ಗುಡ್ ಬರುತ್ತೆ, ನಾನು ಹೇಳಿರೋದ್ರಲ್ಲಿ ಬ್ಯಾಡ್ ಇದ್ದರೆ ಬ್ಯಾಡ್ ಬರುತ್ತೆ. ಈ ರೀತಿ ಫಲಗಳು ನಿಮಗೆ ಡಿಸೈಡ್ ಆಗ್ತಕ್ಕಂಥದ್ದು ವೀಕ್ಷಕರೇ. ಬಹಳ ಇದು ಡೆಪ್ತ್ ಫಲ. ಯಾವ್ಯಾವ ನಕ್ಷತ್ರಕ್ಕೆ ಪ್ರವೇಶ ಆಗ್ತಾನೆ ತುಂಬ ಡಿಫ್ರೆಂಟಾಗಿ ಫಲ ಕೊಡ್ತಾನೆ. ಈಗ ಅನ್ಕೊಂಡ್ಬಿಡ್ತಾರೆ ಮಿಥುನ ಲಗ್ನದವರು ನಮಗೆ ಗುರು 12 ಏನಾರ ನಷ್ಟ ಮಾಡ್ಬಿಡ್ತಾನೆ ಅಂತ. ನಕ್ಷತ್ರದಲ್ಲಿ ನೋಡ್ಕೊಳ್ಳಿ, ಅದಕ್ಕೇ ಗುಡ್ ಬಂದಿದೆ, ಎಷ್ಟೋ ಆಲ್ಮೋಸ್ಟ್ ಗುಡ್ ಬಂದಿದೆ. ಚಂದ್ರನಿಂದ ಗುಡ್ ಬಂದಿದೆ, ಕುಜನಿಂದ ಗುಡ್ ಬಂದಿದೆ, ಆಲ್ಮೋಸ್ಟ್ ಗುಡ್ ಬಂದಿದೆ. ಸೊ ಸ್ವಲ್ಪನಾದರೂ ಒಳ್ಳೇದಾಗೇ ಆಗುತ್ತೆ. ನಾನು ಹೇಳಿರೋ ಪ್ರೊಡಕ್ಷನ್ ಬಂದೇ ಬರುತ್ತೆ. ಸೊ ಅದನ್ನು ಇದು ಮಾಡ್ಕೋಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.